ಆಶ್ರಮದಲ್ಲಿ ಕಣ್ವರಿಲ್ಲ. ಕಣ್ವರಿಲ್ಲದಿದ್ದರೇನಂತೆ, ಆ ಸಮಯದಲ್ಲಿ ಆಶ್ರಮದ ಧರ್ಮಕ್ಕೆ ಅನುಗುಣವಾಗಿ ಅಲ್ಲಿರತಕ್ಕಂತಹ ತಾಪಸೆಯರು ತಪಸ್ವಿನಿಯರು ಅವನನ್ನು ಎದುರುಗೊಂಡು ಉಪಚಾರ ಮಾಡುವುದಕ್ಕೆ ಬಂದರೆ ಆ ತಪಸ್ವಿನಿಯರ ಮಧ್ಯದಲ್ಲಿ ಕಂಡಳಲ್ಲ ಒಬ್ಬಳು, ಹೇಗಿದ್ದಾಳೆ, ಮೊದಲ ನೋಟದಲ್ಲೇ ಅವಳು ಆಕರ್ಷಿಸಿ ಬಿಟ್ಟಿದ್ದಾಳೆ. ಮೊದಲ ಬಾರಿಗೆ ಕಣ್ವಾಶ್ರಮದ ಕಣ್ವರ ಕುವರಿಯಾದಂತಹ ಶಕುಂತಲೆಯನ್ನ ನೋಡ್ತಾ ಇದ್ದರೆ ಈ ಬಗೆಯಲ್ಲಿ ದುಷ್ಯಂತನಿಗೆ ಅದು ಅನ್ನಿಸ್ಲಿಕ್ಕೆ ಆರಂಭವಾಗ್ತದೆ, ಇವಳಾರು?
ಆ ಆ ಚಿತ್ರದಲ್ಲಿ ಬಿಡಿಸಿ ವಿಧಿಯು ಜೀವ ಕಳೆಯ ನಿತ್ತನೇನು, ಚಿತ್ರದಲ್ಲಿ ಬಿಡಿಸಿ ವಿಧಿಯು ಜೀವ ಕಳೆಯ ನಿತ್ತನೇನು, ಚಿತ್ತದಲ್ಲೇ ಚೆಲುವಿನೊಂದು ಮೊತ್ತವನ್ನು ಕಡೆದನೇನು, ಚಿತ್ತದಲ್ಲೇ ಚೆಲುವಿನೊಂದು ಮೊತ್ತವನ್ನು ಕಡೆದನೇನು, ವಿಧಿಯ ಬಲುಮೆಯನ್ನು ಅವಳ ಮೈಯ ಮಾಟವನ್ನು, ವಿಧಿಯ ಬಲುಮೆಯನ್ನು ಅವಳ ಮೈಯ ಮಾಟವನ್ನು ನೋಡೆ, ಅವಳೇ ಬೇರೆ ಬಗೆಯದೊಂದು ಹೆಣ್ಣ ಸೃಷ್ಟಿ ಅಚ್ಚರಿ, ಅವಳೇ ಬೇರೆ ಬಗೆಯದೊಂದು ಹೆಣ್ಣ ಸೃಷ್ಟಿಯಚ್ಚರಿ. ಮೂಗು ಮೋಸದ ಮಲರು ಉಗುರು ತಾಗದ ಚಿಗುರು, ಮೂಗು ಮೋಸದ ಮಲರು ಉಗುರು ತಾಗದ ಚಿಗುರು, ಕೆತ್ತಿ ತೀಡದ ಹರಳು ಚೊಕ್ಕ ಚದುರು, ಕೆತ್ತಿ ತೀಡದ ಹರಳು ಚೊಕ್ಕ ಚದುರು, ಸವಿಯದ ಹೊಸ ಬಂಡು ಪುಣ್ಯ ಫಲಗಳ ದಂಡು, ಸವಿಯದ ಹೊಸ ಬಂಡು ಪುಣ್ಯ ಫಲಗಳ ದಂಡು, ತಿಳಿದಿಲ್ಲ ಯಾರಿದನು ಗೆದೆವ ಗಂಡು, ತಿಳಿದಿಲ್ಲ ಯಾರಿದನು ಗೆದೆವ ಗಂಡು.
ಯಾರಿದನು ಗೆದೆವ ಗಂಡು?